ನಮಸ್ಕಾರ ಸ್ನೇಹಿತರೆ, ಇಂದಿನ ದಿನ ಇಡೀ ಜಗತ್ತು ಒಂದು ವಿಷಯದ ಮೇಲೆ ಭಾರಿ ಚರ್ಚೆಯನ್ನು ನಡೆಸುತ್ತಿದ್ದಾರೆ. ಅದು ಕೂಡ ಒಂದೇ ಒಂದು ಟ್ವೀಟಿನ ಮೇಲೆ. ಆ ಟ್ವೀಟ್ ಮಾಡಿದವರು ಯಾರು ಎಂದರೆ ಯುನೈಟೆಡ್ ಸ್ಟೇಟ್ಸಿನ ಪ್ರೆಸಿಡೆಂಟ್ ಆದಂತಹ ಡೊನಾಲ್ಡ್ ಟ್ರಂಪ್. ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ನ ಅನುಸಾರ ಸುಮಾರು ಬೆಳಗಿನ ಜಾವ 5 ಗಂಟೆಗೆ ಟ್ರಂಪ್ ಒಂದು ಟ್ವೀಟನ್ನು ಮಾಡಿದ್ದಾರೆ. ಈ ಟ್ವೀಟ್ ಭಾರತವನ್ನು ಒಳಗೊಂಡಂತೆ ಚೀನಾ, ರಷ್ಯಾ ಹಾಗೂ ಇನ್ನಿತರ BRICS ರಾಷ್ಟ್ರಗಳಿಗೆ ನೇರವಾಗಿ ಎಚ್ಚರಿಕೆಯನ್ನು ನೀಡಿದಂತಿದೆ. ಮೊದಲಿಗೆ BRICS ಎಂದರೆ ಏನು ಎಂದು ತಿಳಿದುಕೊಳ್ಳೋಣ ಬನ್ನಿ. BRICS ಅರ್ಥ ಬ್ರೆಜಿಲ್, ರಷ್ಯಾ, ಇಂಡಿಯಾ, ಚೈನಾ ಮತ್ತು ದಕ್ಷಿಣ ಆಫ್ರಿಕಾ ದೇಶಗಳ ಒಕ್ಕೂಟ. ಈ ಸಂಸ್ಥೆಯು 2009ರಲ್ಲಿ ರಚನೆಯಾಗಿ ವಿಶ್ವದ ಪ್ರಮುಖ ಅಭಿವೃದ್ಧಿ ಹೊಂದುತ್ತಿರುವ ಆರ್ಥಿಕತೆಗಳನ್ನು ಒಟ್ಟುಗೂಡಿಸುತ್ತದೆ. BRICS ಒಂದು ಪ್ರಮುಖ ವೇದಿಕೆಯಾಗಿ ವಿಶ್ವದ ಆರ್ಥಿಕ ವ್ಯವಸ್ಥೆಯಲ್ಲಿ ಸಮತೋಲನವನ್ನು ಸ್ಥಾಪಿಸಲು, ಅಭಿವೃದ್ಧಿಶೀಲ ರಾಷ್ಟ್ರಗಳ ಧ್ವನಿಯನ್ನು ಬಲಪಡಿಸಲು ಮತ್ತು ಸಾಂಸ್ಕೃತಿಕ ಸಹಕಾರವನ್ನು ಹೆಚ್ಚಿಸಲು ಕಾರ್ಯನಿರ್ವಹಿಸುತ್ತದೆ. ಈ ಸಂಸ್ಥೆಯು ವಿಶ್ವದ ಜನಸಂಖ್ಯೆಯ ಸುಮಾರು 40% ಮತ್ತು GDPಯ ದರವು 25% ಅನ್ನು ಪ್ರತಿನಿಧಿಸುತ್ತದೆ. ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿರುವುದು ಈ BRICS ದೇಶಗಳ ಮೇಲೆಯೇ. ಈ ಟ್ವೀಟ್ ಹೇಗಿತ್ತೆಂದರೆ ಏಟಿಗೆ ಎದಿರೇಟಿನ ರೀತಿ ಇತ್ತು. BRICS ಸಮೂಹವು ಇತ್ತೀಚೆಗೆ ನಡೆದ ಸಭೆಯಲ್ಲಿ BRICS ರಾಷ್ಟ್ರಗಳು US dollar ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ಒಲವು ತೋರಿವೆ ಹಾಗೂ ಕೆಲವು ಕ್ರಮಗಳನ್ನು ತೆಗೆದುಕೊಂಡಿವೆ. ಈ ಸಭೆಯಲ್ಲಿ BRICS ರಾಷ್ಟ್ರಗಳು ತಮ್ಮ ತಮ್ಮ ಕರೆನ್ಸಿಗಳಲ್ಲಿಯೇ ವ್ಯವಹರಿಸಲು ನಿರ್ಧರಿಸಿವೆ. ಇದರಿಂದ ಡಾಲರ್ ಮೇಲಿನ ತಮ್ಮ ಅವಲಂಬನೆಯನ್ನು ಕಡಿಮೆ ಮಾಡಿಕೊಳ್ಳಲು ತಾವುಗಳು ನಿರ್ಧರಿಸಿವೆ. ಈ ನಡೆಯು ನಮ್ಮ ದೊಡ್ಡಣ್ಣ ರಾಷ್ಟ್ರವಾದ ಯುನೈಟೆಡ್ ಸ್ಟೇಟ್ಸ್ನ ಅಧ್ಯಕ್ಷರಾಗುವ ಡೊನಾಲ್ಡ್ ಟ್ರಂಪ್ನ ಕೆಂಗಣ್ಣಿಗೆ ಗುರಿಯಾಗಿದೆ. ಇದರ ಬೆನ್ನಲ್ಲೇ ಡೊನಾಲ್ಡ್ ಟ್ರಂಪ್ ಇಂದಿನ ಬೆಳಗಿನ ಜಾವ ಬಹಳ ಖಾರವಾಗಿ ಒಂದು ಟ್ವೀಟ್ ಅನ್ನು ಮಾಡಿದ್ದಾರೆ. The idea that the BRICS countries are trying to move away from the dollar while we stand by and watch is over. ಈ ಟ್ವೀಟ್ ಮೇಲ್ನೋಟಕ್ಕೆ BRICS ರಾಷ್ಟ್ರಗಳ ಮೇಲೆ ನೇರವಾಗಿ ಧಮಕಿಯನ್ನು ಹಾಕಿದಂತಿದೆ. ಇದರ ಅರ್ಥ BRICS ದೇಶಗಳು ಡಾಲರ್ನ ಹೊರತು ಬೇರೆ ಕರೆನ್ಸಿಗಳಲ್ಲಿ ವ್ಯವಹಾರ ಮಾಡುವುದನ್ನು ನೋಡಿಕೊಂಡು ಕೂರುವ ಕಾಲ ಮುಗಿದಿದೆ. US dollar ಮುಖಾಂತರವೇ ಎಲ್ಲ ದೇಶಗಳು ವ್ಯವಹಾರ ಮಾಡಬೇಕು ಎಂಬುದು ಟ್ರಂಪ್ನ ಮುಖ್ಯ ಉದ್ದೇಶ. ಮುಂದುವರೆದು, we require a commitment from these countries that they will neither create a new BRICS currency nor back any other currency to replace the mighty US dollar, or they will face 100% tariffs and should expect to say goodbye to selling into the wonderful US economy. ಇದರ ಅರ್ಥ BRICS ರಾಷ್ಟ್ರಗಳಿಂದ ಟ್ರಂಪ್ ಬದ್ಧತೆಯನ್ನು ಎದುರು ನೋಡುತ್ತಿದ್ದಾನೆ. ಆ ಬದ್ಧತೆ ಏನೆಂದರೆ ಈ ದೇಶಗಳು ಹೊಸ brics ಕರೆನ್ಸಿಯನ್ನು ರಚಿಸುವುದಿಲ್ಲ ಹಾಗೂ ಪ್ರಬಲವಾದ US dollar ಅನ್ನು ಬದಲಿಸಲು ಬೇರೆ ಯಾವುದೇ ಕರೆನ್ಸಿಯನ್ನು ಉಪಯೋಗಿಸುವುದಿಲ್ಲ. ಒಂದು ವೇಳೆ ಇದನ್ನು ಮೀರಿದರೆ ಇದರ ಪರಿಣಾಮವೇನೆಂದರೆ US ಮಾರ್ಕೆಟಲ್ಲಿ ವ್ಯವಹರಿಸಲು ಈ ದೇಶಗಳು 100% ಸುಂಕಗಳನ್ನು ಕಟ್ಟಲು ಸಿದ್ಧರಾಗಬೇಕು ಅಥವಾ ಅಲ್ಲಿನ ಆರ್ಥಿಕತೆಗೆ ಮಾರಾಟ ಮಾಡಲು ವಿದಾಯ ಹೇಳಬೇಕು. ಮುಂದುವರೆದು ಕೊನೆಯ ಸಾಲಿನಲ್ಲಿ ಬಹಳ ಖಾರವಾಗಿ "They can go find another sucker. There is no chance that the BRICS will replace the US dollar in international trade and any country that tries should wave goodbye to America" ಎಂದು ಹೇಳಿದ್ದಾನೆ. ಇದರ ಅನುಸಾರ ವಿದಾಯ ಹೇಳಿ ಬೇರೆ ಯಾವುದಾದರೂ ಸಕ್ಕರ್ ರಾಷ್ಟ್ರಗಳನ್ನು ಹುಡುಕಿಕೊಂಡು ವ್ಯವಹಾರ ಮಾಡಿಕೊಳ್ಳಿ. ಅಂತಾರಾಷ್ಟ್ರೀಯ ವ್ಯವಹಾರದಲ್ಲಿ US ಡಾಲರನ್ನು ಬದಲಿಸುವ ಯಾವುದೇ ಅವಕಾಶವಿಲ್ಲ ಮತ್ತು ಯಾರಾದರೂ ಇದನ್ನು ಬದಲಿಸಲು ಪ್ರಯತ್ನಿಸಿದರೆ ಅವರು ಅಮೆರಿಕಕ್ಕೆ ವಿದಾಯ ಹೇಳಬೇಕು ಎಂದು ಬಹಳ ಕಠಿಣವಾಗಿ ಟ್ವೀಟ್ನಲ್ಲಿ ವಿವರಿಸಿದ್ದಾರೆ. ಡೊನಾಲ್ಡ್ ಟ್ರಂಪ್ನ ಈ ಟ್ವೀಟಿಗೆ ನಮ್ಮ brics ರಾಷ್ಟ್ರಗಳು ಯಾವ ರೀತಿ ಪ್ರತಿಕ್ರಿಯೆ ನೀಡುತ್ತವೆ ಎಂದು ನಾವು ಕಾದು ನೋಡಬೇಕು. ಏಕೆಂದರೆ ಒಂದು ಸಣ್ಣ ನಿರ್ಧಾರವೂ ಕೂಡ ದೊಡ್ಡ ಮಟ್ಟದಲ್ಲಿ ವಿವಿಧ ದೇಶಗಳ ಆರ್ಥಿಕತೆಯ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಇದೇ ರೀತಿಯ ಕುತೂಹಲಕಾರಿ ಹಾಗೂ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಮಾಹಿತಿಗಳನ್ನು ಪಡೆಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನನ್ನು ಒತ್ತಿರಿ. ಧನ್ಯವಾದಗಳು.